ಸರ್, ಇದನ್ನು ದೇವ್ರ ಕುಣಿತ ಅಂತ ಹೇಳ್ತಾರೆ. ತುಂಬ ಇದನ್ನು ಮಾಡೋಕ್ಕೆ ತುಂಬ ಶಕ್ತಿ ಬೇಕು, ತುಂಬ ಕಷ್ಟ ಇದೆ. ದೇವರ ಆಶೀರ್ವಾದನೇ ಇರಬೇಕು, ತುಂಬ ಶ್ರಮಪಟ್ಟು ಮಾಡಬೇಕು. ಎಲ್ಲರಿಗೂ ಕಲೆ ಒಲಿಯಲ್ಲ ಇದು. ಸರ್, ನಮ್ಮದು ವೃತ್ತಿ ಬಂದು ಪೂಜಾ ಕುಣಿತ. ತುಂಬ ಒಂದು 13-14 ವರ್ಷದಿಂದ ಮಾಡ್ತಾಯಿದ್ದೀವಿ. ಈ ಕ್ಷೇತ್ರಕ್ಕೆ ಬಂದು ಒಂದು 3.5 ವರ್ಷ ಆಗಿದೆ. 3 ವರ್ಷದ ಕಂಟಿನ್ಯೂಸ್ ಆಗಿ ಮಾಡ್ಕೊ ಹೋಗ್ತಾ ಇದ್ದೀವಿ. ಸರ್, ಈ ಥರ ಪೂಜೆ ಎಲ್ಲ ಕಟ್ಟಿ ಅಮ್ಮಂಗೆ ಅಲಂಕಾರ ಮಾಡಿಕೊಡ್ತಾರೆ ಗುರುಗಳು. ಉತ್ಸವ ಬಂದಾಗ ನಾವು ಅದನ್ನು ತಲೆ ಮೇಲೆ ಇಟ್ಕೊಂಡು ಅಮ್ಮನ ಮೆರೆಸ್ಕೊಂಡು ದೇವಸ್ಥಾನ ಸುತ್ತ ಉತ್ಸವ ಬರ್ತೀವಿ. ಸರ್, ಕೆಲವು ದೇವ್ರುಗಳು ಇದ್ದಾವೆ, ಒಂದು 1 ಗಂಟೆ 1.5 ಗಂಟೆನೂ ಬರ್ಬೋದು. ಬಟ್ ಈ ಅಮ್ಮ ಬಂದು ಒಂದು ಅರ್ಧ ಗಂಟೆ ಕಾಲು ಗಂಟೆ ಒಳಗೆ ಅಷ್ಟೇ ಸರ್ ಆಗೋದು. ಹೌದು ಸರ್, ಇದು ಪೂಜಾ ಕುಣಿತ ಬಂದು ಪ್ರತಿಯೊಬ್ಬರಿಗೂ ತರಬೇತಿ ತಗೊಂಡೇ ಮಾಡಬೇಕು. ಪ್ರಾಕ್ಟೀಸ್ ಇಲ್ಲದೇ ಮಾಡೋಕ್ಕಾಗಲ್ಲ, ಏಕ್ದಮ್ ಮಾಡೋಕ್ಕಾಗಲ್ಲ. ಸರ್, ಪೂಜಾ ಕುಣಿತ ಬಂದು ತುಂಬ ಹಲವಾರು ವರ್ಷಗಳಿಂದ ನಮ್ಮ ಗುರುಗಳು ಅವ್ರ ಗುರುಗಳೆಲ್ಲ ಮಾಡ್ಕೊ ಬಂದಿದ್ದಾರೆ. ಬಟ್ ಇದು ಬಂದು ನಮ್ಮದು ಮನೆ ದೇವರು ದೇವಸ್ಥಾನ ಇದೆ. ನಮ್ಮ ತಂದೆ ನಮ್ಮ ತಾತವರೆಲ್ಲ ಕಾಲದಿಂದ ಮಾಡ್ಕೊ ಬರ್ತಾಯಿದ್ರು, ಅದನ್ನೇ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸರ್, ಇದನ್ನ ಏನಂತ ಶುರು ಮಾಡೋದು ಅಂತಂದರೆ, ನಮ್ಮದೇ ಒಂದು ದೇವಸ್ಥಾನ ಓಪನ್ ಆದಾಗ ಕುಟುಂಬದಲ್ಲಿ ಯಾರು ಒಬ್ಬರು ಮಾಡಲೇಬೇಕು, ಮುಂದುವರ್ಸ್ಕೊ ಬರಬೇಕು ಅಂತ ಬಂದಾಗ ಯಾರೂ ಬರಲಿಲ್ಲ. ಹಂಗಾಗಿ ಇದು ನಮ್ಮ ತಂದೆ ಕಾಲದಲ್ಲಿತ್ತು. ಈಗ ಅವ್ರು ನಮ್ಮ ತಂದೆ ಇಲ್ಲದೇ ಇರೋದ್ರಿಂದ ಅದನ್ನು ನಾವು ಕಂಟಿನ್ಯೂ ಮಾಡ್ಕೊ ಹೋಗ್ತಾ ಇದ್ದೀವಿ. ಸರ್, ಇಲ್ಲಿ ಬಂದು ಸುಮಾರು 3-3 ವರ್ಷ ಆಗಿದೆ. ಬಂತವಿಂದನೂ ಇಲ್ಲಿ ಮಠದಲ್ಲೇ ಆಗ್ಬೋದು, ಗುರುಗಳೇ ಆಗ್ಬೋದು, ಎಲ್ಲ ತುಂಬ ಗೌರವ ಕೊಟ್ಟು ನಮಗೆ ಗೌರವದಿಂದ ನೋಡ್ತಾರೆ. ನಾವು ಅದೇ ರೀತಿ ಉಳಿಸ್ಕೊಂಡು ಮಾಡ್ಕೊ ಹೋಗ್ತಾ ಇದ್ದೀವಿ. ಇದ್ರಲ್ಲಿ ನಾವೇ ಮೇಲು ನಾವೇ ಹೆಚ್ಚು ಅಂತ ಏನಿಲ್ಲ, ನಮಗಿಂತ ಚೆನ್ನಾಗಿ ಕಾರ್ಯಕ್ರಮ ಮಾಡೋರು ಇದ್ದಾರೆ. ಸುಸ್ತು ಆಗುತ್ತೆ ಆಗಲ್ಲ ಅನ್ನೋ ಪ್ರಶ್ನೆ ಅಲ್ಲ. ಬಟ್ ಏನಂದರೆ ಅಮ್ಮನೊಂದು ಸಹಕಾರ, ಯಾವುದೇ ದೇವತೆಗಳಾದರೂ ಒತ್ತಿ ಮೆರೆಸ್ಬೇಕು ಅಂತ ಬಂದಾಗ ಅಮ್ಮನ ಸಹಕಾರ ಇರಬೇಕು ಮೊದಲಾಗಿ. ಇದಕ್ಕೆ ಅಂತಲೇ ನಮ್ಮದೇ ಆದಂಥ ಸ್ವಲ್ಪ ನೀತಿ ನಿಯಮಗಳಿವೆ, ಅದನ್ನು ಫಾಲೋ ಮಾಡಬೇಕು. ಅದೇ ಶ್ರದ್ಧಾ ಭಕ್ತಿಯಿಂದ ಇರಬೇಕು. ಈಗ ಯಮ್ಮನ್ನ ಕುಣಿಯೋಕೆ ಬಂದಿದ್ದೀವಿ ಅಂದಾಗ ಯಮ್ಮಂಗೆ ಅಷ್ಟೇ ಗೌರವ ಕೊಟ್ಟು ಒಂದು ಭಯ ಭಕ್ತಿಯಿಂದ ಮಾಡ್ಕೊ ಹೋದರೆ ಏನು ತೊಂದರೆ ಏನಾಗಲ್ಲ. ಸರ್, ಕಲೆ ಇದು ಯಾವುದೇ ಕಾರಣಕ್ಕೂ ನಶಿಸಿ ಹೋಗಲ್ಲ. ಇವತ್ತು ನಾವಿಲ್ಲ ಅಂದ್ರೆ ಮುಂದಕ್ಕೆ ನಮ್ಮ ಮುಂದೆ ಬಂದಂಥ ಶಿಷ್ಯಂದಿರು ಮುಂದುವರ್ಸ್ಕೊ ಹೋಗ್ತಾರೆ. ಪೂಜಾ ಕುಣಿತ ಅಲ್ಲಿ ಪ್ರತಿಯೊಂದು ಕಲೆನೇ ಯಾವುದೇ ಆಗಲಿ ಸರ್, ಯಾವುದೂ ನಶಿಸಿ ಹೋಗಲ್ಲ ಸರ್. ಅದೇ ಸರ್, ಅದೊಂದು ಬ್ಯಾಲೆನ್ಸು. ತುಂಬ ನಾವು 13, 14 ವರ್ಷದಿಂದ ಮಾಡ್ಕೊಬಂದಿದ್ದೀವಿ. ಪ್ರತಿಯೊಬ್ಬರಿಗೂ ಅಷ್ಟೇ ಸರ್, ಅದೊಂದು ಬ್ಯಾಲೆನ್ಸ್ ಮಾಡ್ಕೊಬಂದಿರ್ತಾರೆ, ಮಾಡ್ಬೋದು ಸರ್. ಅದು ಪೇಯ್ನ್ ಆಗುತ್ತೆ ಅಂತಂದರೆ ಮಂಡಿ ಸ್ವಲ್ಪ ನಾವು ಪೂಜಾ ಮನಿಕಂಡಾಗ ನೀವು ನೋಡಿದ್ರಲ್ಲ, ಇಲ್ಲಿ ಬಸಪ್ಪನ ನಮಸ್ಕಾರ ಮಾಡ್ಬೇಕಾದ್ರೆ ಮನಿಕ ಇದ್ವಲ್ಲ, ಆ ನೆಲ ರೋಡ್ ಏನಾರ ಸ್ವಲ್ಪ ಮಂಡಿಗೆ ಉಜ್ಜುತ್ತೆ ಅಂದ್ಬಿಟ್ಟು ಅದನ್ನು ಆ್ಯಂಗ್ಲೇಟ್ ಹಾಕತ್ತೀವಿ ಅಷ್ಟೇ ಸರ್. ಖಂಡಿತ ಸರ್, ಬೇರೆ ಬೇರೆ ಊರುಗಳಲ್ಲಿ ಊರ ಹಬ್ಬಗಳಲ್ಲೆಲ್ಲ ಹೋಗಿ ಮಾಡಿಕೊಡ್ತೀವಿ ಸರ್. ನಾವು ಆಲ್ ಕರ್ನಾಟಕ ಎಲ್ಲ ಎಲ್ಲ ಕಡೆನೂ ಮಾಡ್ತೀವಿ. ನಮ್ಮ ನಂಬರ್ ಹೇಳ್ತೀವಿ. ಏನಾರು ಕಾರ್ಯಕ್ರಮ ಇದ್ದರೆ ಹೇಳಿ ಬಂದು ಮಾಡಿಕೊಡ್ತೀವಿ. ನಂಬರ್ ಬಂದು 9740212305.